ನಮಸ್ಕಾರ, ನನ್ನ ಹೆಸರು ಶ್ರೀನಿವಾಸ ಗೆಜ್ಜಲಗೆರೆ ಅಂತ. ನಾನು ಮೂಲತಃ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಗೆಜ್ಜಲಗೆರೆ ಗ್ರಾಮದವನು. ನಾನು ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್. ನನಗೆ ಶಾಲಾ ಕಾಲೇಜಿನಿಂದ ಏನಪ್ಪ ಅಂದರೆ ಸಾಹಿತ್ಯ ಮತ್ತು ಸಿನಿಮಾ ಅಂದರೆ ತುಂಬ ಇಷ್ಟ ಮತ್ತು ಆಸಕ್ತಿ ವಿಷಯಗಳಿವೆರಡು. ಹೇಗಾದರೂ ಮಾಡಿ ಆ ಸಾಹಿತ್ಯ ಮತ್ತು ಸಿನಿಮಾ ಕ್ಷೇತ್ರಕ್ಕೆ ಬರಬೇಕು, ಏನಾದರೂ ಒಂದು ಕೆಲಸ ಮಾಡಬೇಕು ಅನ್ನೋದು ತುಂಬ ಆಸೆ ಇತ್ತು. ಬಟ್ ಆದರೆ ಹೇಗೆ ಮಾಡೋದು, ತಿಳ್ಕೊಬೇಕು, ಕಲ್ತ್ಕೋಬೇಕು, ಆ ನಂತರ ಅಲ್ಲಿಗೆ ಹೆಜ್ಜೆ ಇಡಬೇಕು. ಇಲ್ಲಾಂದರೆ ಅದರಿಂದ ಎಷ್ಟು ತೊಂದರೆ ಆಗುತ್ತೆ, ಎಷ್ಟು ಕಷ್ಟ ಆಗುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಸೊ ಆವಾಗ ಏನು ಮಾಡಿದೆ ಅಂದರೆ, ಫಸ್ಟ್ ನನಗೆ ಒಳೆದಿದ್ದು ಪುಸ್ತಕಗಳು. ಯಾಕೆಂದರೆ ನಮ್ಮ ಕನ್ನಡದಲ್ಲಿ ಯಾವುದೇ ಪುಸ್ತಕ ತಗೊಳ್ಳಿ, ಶಬ್ದಕೋಶಕ್ಕೇನೂ ಕಡಿಮೆ ಇಲ್ಲ. ಯಾಕೆಂದರೆ ತುಂಬ ಸಂಪದ್ಭರಿತವಾಗಿದೆ ನಮ್ಮ ಕನ್ನಡ ಭಾಷೆ. ಸೊ ಹಾಗಾಗಿ ನಾನು ರಾಷ್ಟ್ರಕವಿ ಕುವೆಂಪುರವರು ಮತ್ತು ವರಕವಿ ದಾರಾ ಬೇಂದ್ರೆಯವರು, ಹೀಗೆ ಎಲ್ಲ ಕವಿಗಳ ಪುಸ್ತಕಗಳನ್ನು, ಕವನಗಳನ್ನು, ಮತ್ತು ನಿಸಾರ್ ಅಹಮದ್ ಅವರ ಕವನಗಳು, ಹೀಗೆ ಎಲ್ಲದನ್ನು ಓದ್ಕೊಳ್ಳುವಾಗ ಒಳ್ಳೊಳ್ಳೆ ಏನಾದರೂ ಶಬ್ದಗಳು ಸಿಕ್ತು ಅಂತ ಹೇಳಿದ್ರೆ ಅದನ್ನು ನೋಟ್ ಮಾಡಿಕೊಂಡು ಎಲ್ಲ ಬರೆದಿಟ್ಕೊಂಡು ಸ್ವಲ್ಪ ಸ್ವಲ್ಪನೇ ನನ್ನ ಸಾಹಿತ್ಯದ ಬಗ್ಗೆ ಒಂದು ಜ್ಞಾನವನ್ನು ಪಡ್ಕೊಳ್ತಾ ಹೋದೆ. ಇದರ ಜೊತೆಗೆ ಸಿನಿಮಾನೂ ಮಾಡಬೇಕು ಅಂತಲೂ ಆಸೆ ಬಂತು. ಆದರೆ ಹೇಗೆ ಮಾಡೋದು, ಅದಕ್ಕೂ ಅನುಭವ ಬೇಕು. ಅದಕ್ಕೆ ಏನು ಮಾಡ್ತೀನಿ ಅಂದರೆ, ಮೊದಲ ಹೆಜ್ಜೆಯಾಗಿ ನಾನು ನಾಗತಿಹಳ್ಳಿ ಚಂದ್ರಶೇಖರ್ ಅವರ ಟೆಂಟ್ ಸಿನಿಮಾದಲ್ಲಿ ಒಂದು ಹಾಡನ್ನು ನೋಡಿದೆ, ಸಾಹಿತ್ಯ ಕಾರ್ಯಾಗಾರ, ಗೀತರಚನೆಯ ಕಾರ್ಯಾಗಾರ ಅಂತೇಳಿ. ಸೊ ಅದಕ್ಕೆ ನಾನು ಸೇರಿಕೊಂಡು, ಅದು 3 ದಿವಸದ ವರ್ಕ್ಶಾಪ್ ಅದು. ಅದಕ್ಕೆ ಸೇರಿಕೊಂಡು ಅಲ್ಲಿ ಎಲ್ಲ ನಾಗತಿಹಳ್ಳಿ ಚಂದ್ರಶೇಖರ್ ಅವರು, ದೊಡ್ಡರಂಗೇಗೌಡರು, ಕವಿರಾಜ್ರವರು, ವಿ ಮನೋಹರ್ ಸರ್ ಅವರು ಎಲ್ಲರೂ ಬಂದು ನಮಗೆ ಅದನ್ನು ಟೀಚ್ ಮಾಡಿದ್ರು. ಹೇಗೆ ಬರಿಬೇಕು ಸಾಹಿತ್ಯವನ್ನು, ಹೇಗೆ ಅದನ್ನು ಚೆನ್ನಾಗಿ ಕಾಣಿಸ್ಬೇಕು ಅಥವಾ ಚೆನ್ನಾಗಿ ಬರಬೇಕು ಅನ್ನೋದನ್ನು ಹೇಳ್ಕೊಡ್ತಾಯಿದ್ರು. ಯಾಕೆಂದರೆ ನಾವು ಕೇಳಿದ್ವಿ, ಚಿಕ್ಕವನಿದ್ದಾಗಲೂ ಕೂಡ ನಾನು ಚಿ ಉದಯಶಂಕರ್ ಅವರು, ಮತ್ತು ಹಂಸಲೇಖರ್ ಅವರು ಇರ್ಬೋದು, ಮತ್ತು ಇತ್ತೀಚಿನ ಕವಿರಾಜು, ಜಯಂತ್ ಕಾಯ್ಕಿಣಿಯವರು, ಇವರೆಲ್ಲರದನ್ನು ನೋಡಿ ಕೇಳ್ಕೊಂಡು ಬರ್ತಾಯಿದ್ದೆ. ಆವಾಗ ಅದು ಅಬ್ಸರ್ವ್ ಮಾಡ್ತಾಯಿದ್ದೆ, ಓ ಅವ್ರು ಏನು ಹೊಸತನ ಇದೆ ಅದರಲ್ಲಿ, ಹೇಗಿರಬೇಕು, ಏನೇನು ಪದಗಳನ್ನ ಉಪಯೋಗಿಸ್ಬೇಕು ಅಂತ. ಅದೆಲ್ಲವನ್ನು ಕೂಡ ಈ ಒಂದು ವರ್ಕ್ಶಾಪಲ್ಲಿ ಚೆನ್ನಾಗಿ ಕಲ್ತ್ಕೊಂಡೆ. ಓ ಇದು ಫಾರ್ ಎಕ್ಸಾಂಪಲ್ ಯುನಿಕ್ ವರ್ಡ್ಗಳನ್ನ ನಾವು ಯೂಸ್ ಮಾಡೋಕ್ಕೆ ಟ್ರೈ ಮಾಡಬೇಕು, ಮತ್ತು ಸಿಂಪಲ್ ಆಗಿರಬೇಕು, ಆಡು ಭಾಷೆಯಲ್ಲಿ ಅರ್ಥ ಆಗುವಾಗಿರಬೇಕು. ಈ ಥರ ಎಲ್ಲ ಇನ್ಪುಟ್ಗಳನ್ನ ತಗೊಂಡು ಮತ್ತು ಅವ್ರು ಹೇಳಿದಂಥ ಪುಸ್ತಕಗಳನ್ನು ಕೂಡ ಎಲ್ಲ ಖರೀದಿ ಮಾಡಿಕೊಂಡು ಓದ್ಕೊಂಡು ಸೊ ರೆಡಿ ಆದೆ, ಏನಕ್ಕೆ ಸಾಹಿತ್ಯ ಬರಿಬೇಕು ಅಂತ. ಆದರೆ ಎಲ್ಲಿ ಬರೆಯೋದು, ಅದಕ್ಕೊಂದು ಅವಕಾಶ ಬೇಕು. ನಾನು ಕರೆಕ್ಟಾಗಿ ಬರಿತಾ ಇದ್ದೀನಾ, ನಾನು ಕಲ್ತ್ಕೊಂಡಿದ್ದೀನಾ ಇಲ್ಲ ಅಂತ. ಸೊ ಅವಾಗ ಏನಾಯಿತು ಅಂದರೆ, ತಕ್ಷಣ ನಾನು ಒಂದು ಸಿನಿಮಾದು ಕೂಡ ಇಂಟ್ರೆಸ್ಟ್ ಇದ್ದಿದ್ದರಿಂದ ಸಿನಿಮಾನು ಒಂದು ನಿರ್ಮಾಣ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಸಿನಿಮಾ ನಿರ್ಮಾಣ ಮಾಡೋದು ಅಷ್ಟು ಸುಲಭ ಅಲ್ಲ. ಹಾಗಾಗಿ ಒಂದು ಕಿರು ಪ್ರಯತ್ನ ಮಾಡೋಣ ಅಂದ್ಬಿಟ್ಟು ಒಂದು ಚಿಕ್ಕದು short film ಮಾಡೋಣ. ಆವಾಗ ನನಗೆ ಸಿನಿಮಾ ನಿರ್ಮಾಣದ ಬಗ್ಗೆಯೂ ಕೂಡ ಒಂದು ವಿಷಯಗಳು ಗೊತ್ತಾಗುತ್ತೆ, ಅಥವಾ ಏನೇನು ಸ್ಟೆಪ್ಸ್ ಇರುತ್ತೆ, ಏನೇನು ಕಷ್ಟಗಳಿರ್ತದೆ ಅಂತ ಗೊತ್ತಾಗುತ್ತೆ. ಅದರಲ್ಲೇ ನಾನು ಒಂದು ನನ್ನ ಸಾಹಿತ್ಯದ್ದು ಕೂಡ ಒಂದು ಪ್ರಯತ್ನ ಮಾಡೋಣ ಅಂಥೇಳಿ ಮೊಟ್ಟ ಮೊದಲ ಬಾರಿಗೆ ಅಪ್ಪ ಅಂತ ಹೇಳಿ ಒಂದು ಕಿರುಚಿತ್ರವನ್ನು ನಿರ್ಮಾಣ ಮಾಡಿದೆ. ಇದರಲ್ಲಿ ನನ್ನದೇ ಕತೆ ಮತ್ತು ಪರಿಕಲ್ಪನೆಯನ್ನು ಮಾಡಿ ನಿರ್ಮಾಣ ಮಾಡಿ ಇದರಲ್ಲಿ ನನ್ನದೇ ಒಂದು ಕಿರುಗೀತೆಯನ್ನು ಬರೆದೆ. ಸೊ ಇದರಿಂದ ಏನಾಯಿತು ಅಂತಂದರೆ ನನಗೆ ಗೊತ್ತಾಯಿತು, ಒಂದು ನನ್ನ ಸಾಹಿತ್ಯದ್ದು ಎಷ್ಟು ನಾನು ಬರೀಬಲ್ಲೆ, ನನ್ನ ಕೆಪಾಸಿಟಿ ಏನು, ನಾನು ಕರೆಕ್ಟಾಗಿ ಬರೀತಾ ಇದ್ದೀನ, ಜನಗಳಿಗೆ ಇಷ್ಟ ಆಗುತ್ತಾ ಅನ್ನೋದು ಒಂದು ಗೊತ್ತಾಯಿತು. ಇನ್ನೊಂದು ಕಿರುಚಿತ್ರ ಅಂತ ಬಂದಾಗ ಅದರಲ್ಲಿ ಏನೇನು ಸ್ಟೆಪ್ಸ್ಗಳಿರುತ್ತೆ, ಚಿತ್ರ ಒಂದು ನಿರ್ಮಾಣ, ಇದು ಕಿರುಚಿತ್ರ ಆಗಿದ್ರೂ ಕೂಡ ಸಿನಿಮಾ ಅಂತ ಕನ್ಸಿಡರ್ ಮಾಡಿದ್ರೆ ಎಲ್ಲ ಥರದ್ದು ಪ್ರೀ ಪ್ರೊಡಕ್ಷನ್ ಇರ್ಬೋದು, production, post production, dubbing, editing, ಹೀಗೆ ಏನೇನು ಇರ್ತದೆ, ಜೊತೆಗೆ ಅದರಲ್ಲಿ ಎಷ್ಟೆಷ್ಟು ಕೆಲಸಗಳಿರ್ತದೆ, ಎಷ್ಟೆಷ್ಟು ಕಷ್ಟಗಳಿರ್ತದೆ ಎಲ್ಲದೂ ಕೂಡ ಗೊತ್ತಾಯಿತು. ಸೊ ಈ ಎರಡು ಹೆಜ್ಜೆ, ಒಂದು ಕಿರುಚಿತ್ರ ನಿರ್ಮಾಣ, ಅದೇ ಚಿತ್ರದಲ್ಲಿ ಒಂದು ಕಿರು ಸಾಹಿತ್ಯ ಬರೆದು ಮುಂದಿನ ಹೆಜ್ಜೆಯನ್ನು ಇಡಬೇಕು, ನಿರ್ಮಾಣವನ್ನು ಮಾಡಲೇಬೇಕು. ಯಾಕೆಂದರೆ ಚಿತ್ರ ನಿರ್ಮಾಣ ನನ್ನ ತುಂಬ ದಿನದ ಕನಸು. ಸೊ ಹಾಗಾಗಿ ಅದಕ್ಕೆ ಹೆಜ್ಜೆ ಇಡೋದಕ್ಕೆ ರೆಡಿಯಾಗಿ ಮುಂದಿನ ಹೆಜ್ಜೆಯನ್ನು ಇಟ್ಟೆ. ಆ ಹೆಜ್ಜೆಯೇ ಈಗ Namovenkatesha ಅನ್ನುವಂಥ ಒಂದು ರೊಮ್ಯಾಂಟಿಕ್ ಕಾಮಿಡಿ ಪೂರ್ಣ ಪ್ರಮಾಣದ ಚಿತ್ರದ ಮೂಲಕ ಬರ್ತಾ ಇದೆ. ಇದು ತುಂಬ ಈ ವಿಷಯದ ಬಗ್ಗೆ ಹಂಚ್ಕೊಳ್ಳೋದಕ್ಕೆ ನನ್ನ ಈ Namovenkatesha ಚಿತ್ರ ನಿರ್ಮಾಣದಲ್ಲಿ ತುಂಬ ವಿಷಯಗಳಿತ್ತು, ನನ್ನ ಅನುಭವಗಳಿತ್ತು, ಎಲ್ಲವನ್ನೂ ಹಂಚ್ಕೊಳ್ಬೇಕು. ಅದನ್ನು ಹಂಚ್ಕೊಳ್ಳೋದಕ್ಕೆ ಮತ್ತೆ ಈ ಒಂದು ತಪಸ್ಯ ಮೀಡಿಯಾ ಮೂಲಕ ಮುಂದಿನ ಸಂಚಿಕೆಗಳಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಎಲ್ಲ ವಿಷಯಗಳನ್ನು ನಿಮ್ಮ ಹಂಚ್ಕೋತೀನಿ. ಒಬ್ಬ ಹೊಸ ನಿರ್ಮಾಪಕನಾಗಿ ನನಗೆ ಆದಂಥ ಅನುಭವಗಳು ಮತ್ತು ಕಲಿತಂಥ ಪಾಠಗಳು ಎಲ್ಲವನ್ನೂ ಕೂಡ ನಿಮ್ಮ ಮುಂದೆ ಹೇಳ್ತೀನಿ. ನಮಸ್ಕಾರ.